ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಇವತ್ತು ಉತ್ತರ ಕರ್ನಾಟಕ ಅಡಿಗೆ ಮನೆಗೆ. ಇವತ್ತೇನ್ ಸ್ಪೆಷಲ್ ಪಾ ಅಂತಂದ್ರೆ ರವೆ ಉಂಡಿ. ರವೆ ಉಂಡಿ ಹೆಂಗ್ ಮಾಡ್ಬೇಕಪ್ಪ, ಒಂದ್ 15-20 ನಿಮಿಷ ಅಂತ ಹೇಳಿ ನೋಡೋಣಂತ. ಫಸ್ಟ್ ಒಣ ದ್ರಾಕ್ಷಿ ಹಾಕೊಂಡೇನ್ರಿ ಒಂದ್ ಸ್ವಲ್ಪ, ಆಮ್ಯಾಗ ಒಂದ್ ಸ್ವಲ್ಪ ಗೋಡಂಬಿ ಹಾಕೊಂಡೇನಿ, ಆಮ್ಯಾಗ ಒಂದ್ ಸ್ವಲ್ಪ ಬದಾಮಿ ಹಾಕೊಂಡೇನಿ ನೋಡ್ರಿ. ಬದಾಮಿ ಹಾಕೊಂಡಾದ್ಮ್ಯಾಗ ಇದಕ್ಕ ಒಂದ್ ದೊಡ್ಡ ಸ್ಪೂನ್ ಅಷ್ಟು, ಒಂದ್ ಸ್ಪೂನ್ ಅಷ್ಟು ತುಪ್ಪ ಹಾಕೊಂಡೇನ್ರಿ. ಇದನ್ನ ಈಗ ಚಲೋತ್ನಂಗ ಇದ್ರೊಳಗ ಒಂದ್ ಸ್ವಲ್ಪ ಬ್ರೌನಿಶ್ ಕಲರ್ ಬರೋ ಮಟಾನು ಒಂದ್ ಸ್ವಲ್ಪ ಇವನ್ನ ಫ್ರೈ ಮಾಡ್ಬೇಕು ನೋಡ್ರಿ. ತುಪ್ಪನು ಕರಗ್ತಾ ಒಂದ್ ಸ್ವಲ್ಪ ಫ್ರೈ ಮಾಡೋಣಂತ್ರಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್, ಶೇರು, ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕ ಹೋಗ್ಬೇಡ್ರಿ. ನೋಡ್ರಿ, ಅರ್ಧ ಕೆಜಿ ಬಾಂಬೆ ರವಾ ತೊಗೊಂಡೇನ್ರಿ. ಬಾಂಬೆ ರವಾ ತೊಗೊಂಡು ಇದನ್ನ ಒಂದ್ ಸ್ವಲ್ಪ ಬ್ರೌನಿಶ್ ಕಲರ್ ಬರೋತನಾನು ಇದನ್ನ ಹಂಗ ಫ್ರೈ ಮಾಡ್ಕೊಂತನೇ ಇರ್ಬೇಕ್ರಿ. ಅಂದ್ರ ಭಾಳ ಒಳಗ ಟೇಸ್ಟ್ ಬರ್ತಾವ್ರಿ ಅದ್ರ ಸಂಬಂಧ. ಈಗ ನೋಡ್ರಿ, ಒಂದ್ ಸ್ವಲ್ಪ ಬ್ರೌನಿಶ್ ಕಲರ್ ನಿಮ್ಗೆ ಕಾಣ್ತಿರ್ಬೇಕು ನೋಡ್ರಿ. ಈಗ ಅನ್ಕರ್ ಫುಲ್ ಬ್ರೌನಿಶ್ ಕಲರ್ ಬಂತು. ಇದನ್ನ ಈ ಸೈಡ್ ತೆಗೆದಿಡೋಣ ಅಂತ. ತೆಗೆದಿಟ್ಟು ಯಾಲಕ್ಕಿ ಮತ್ತು ಲವಂಗ ತೊಗೊಳೋಣ, ಚಲೋತ್ನಂಗ ಅದನ್ನ ಕುಟ್ಕೊಳ್ಳೋಣಂತ್ರಿ. ಕುಟ್ಕೊಂಡಾದ್ಮ್ಯಾಗ ಇದಕ್ಕೆ ನೋಡ್ರಿ, ಕುಟ್ಕೊಂಡ್ವಿ, ಕುಟ್ಟಿದಂತ ಯಾಲಕ್ಕಿ ಮತ್ತು ಲವಂಗನ ಇದಕ್ಕೆ ಹಾಕೊಂಡೇವಿ. ಬರ್ರಿ ಈಗ ಅಣ ತಗೊಳ್ಳೋಣಂತ. ಅಣ ಹೆಂಗ್ ತಗೋದಪ್ಪ ಅಂತ, ಒಂದ್ ಸ್ವಲ್ಪ ಸಕ್ಕರೆ ಹಾಕೊಂಡ್ರಿ. ಸಕ್ಕರೆ ಹಾಕೊಂಡು ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ನೀರ್ ಹಾಕೊಂಡು ಇದನ್ನ ಅಣ ತಗೊಳಕ್ ಸ್ಟಾರ್ಟ್ ಮಾಡೋದ್ರಿ. ಅಣ ಹೆಂಗ್ ಬರ್ತದೆ ಅಂತ ಹೇಳಿ ನಿಮಗೆ ತೋರಿಸ್ತೇನೆ ನೋಡ್ರಿ, ನೋಡ್ಕೋರಿ. ಈಗ ನೋಡ್ರಿ, ಹಿಂಗ್ ಬಿಡಿ ಬಿಡಿಯಾಗಿ ಬಿಡಿ ಬಿಡಿಯಾಗಿ ಹನಿ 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 ಬೀಳ್ಬೇಕು ನೋಡ್ರಿ. ಈಗ ಬಿಟ್ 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 ಈಗ ಆಣ ಬಂದೈತೆ ಅಂತ ಹೇಳ್ರಿ. ಈ ಆಣನ ಈಗ ಉಂಡಿಗೆ ಹಾಕೊಳ್ಳೋಣ ಅಂತ ಬರ್ರಿ. ಅಂದ್ರೆ ಉಂಡಿ ಸಂಬಂಧ ಎಲ್ಲ ರೆಡಿ ಮಾಡ್ಕೊಂಡಿದ್ವಲ್ರಿ, ಅದಕ್ಕೀಗ ಹಾಕೊಳ್ಳೋಣ ಅಂತ. ಹಾಕೊಂಡಾದ್ಮ್ಯಾಗ ಮಿಕ್ಸ್ ಮಾಡ್ಕೊಂತ ಹಾಕೊಂಡೆ ರೀ ನಾನು. ಒಂದ್ ಸ್ವಲ್ಪ ಸ್ವಲ್ಪ ಕಮ್ಮಿ ಅನಿಸ್ತು, ನೀನು ಸ್ವಲ್ಪ ಆಣನ ಹಾಕೊಂಡೆ. ಹಾಕೊಂಡಾದ್ಮೇಲೆ ಇದನ್ನ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಬೇಕ್ರಿ. ಮಿಕ್ಸ್ ಮಾಡಾದ್ಮ್ಯಾಗ ಒಂದ್ 2ರಿಂದ 3 ನಿಮಿಷ ಒಂದ್ ಸ್ವಲ್ಪ ಗಾಳಿಗೆ ಹಾರಾಕ್ ಬಿಡ್ಬೇಕ್ರಿ. ಅಂದ್ರೆ ಇದು ಗಟ್ಟಾಗ್ತಾವ್ರಿ ಉಂಡಿ. ಹೆಂಗ್ ಹೆಂಗ್ ಕಟ್ತೇವೆ ಹಂಗಂಗ. ಈಗ ಕಟ್ಟಾಕ್ ಸ್ಟಾರ್ಟ್ ಮಾಡಿದ್ ನೋಡ್ರಿ. ಒಂದ್ 2 ನಿಮಿಷ ಬಿಟ್ಟು ಒಂದ್ ಸ್ವಲ್ಪ ಬಿಸಿ ಆರಿ ಆದ್ಮ್ಯಾಗ ಕಟ್ ನೋಡ್ರಿ, ಭಾಳ ಟೇಸ್ಟ್ ಆಗೋದು, ಭಾಳ ರುಚಿಯಾಗಿದ್ದು. ನೀವು ನಿಮ್ಮ ಮನೆಯೊಳಗೆ ಮಾಡ್ಕೋರಿ. ನನ್ನ channel please like, share, subscribe, comment ಮಾಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಒಂದ್ಸತ ನೀವು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ರಿ ಸಾಕು, ನನ್ನ ನೋಟಿಫಿಕೇಶನ್ ನಿಮಗೆ ರೆಗ್ಯುಲರ್ ಆಗಿ ಬರ್ತೈತಿ ಅಂತ ಹೇಳ್ಕೊಂತ ಇವತ್ತಿಂದ ಫುಡ್ ವ್ಲಾಗ್ ಇಲ್ಲೇ ಮುಗ್ಸಾತೇನೆ ನೋಡ್ರಿ. ಈ ಟೇಸ್ಟ್ ಮಾತ್ರ ಭಾಳ ರುಚಿಯಾಗಿದ್ದು ರೀ. ಬಾಯ್ ಬಾಯ್ ಎಲ್ಲರಿಗೂ ನಮ್ಮ ಮುದ್ದು ವೀಕ್ಷಕರೇ.